ನಯನಂ ಮಧುರಂ ಹಸಿತಂ.
ತಾರೀಕು ನಮ್ಮ ಸಂಘಟನೆ ನೂತನ ಸಂಘಟನೆಯಾಗಿ ಉದ್ಘಾಟನೆ ಸಮಾರಂಭ ಮಾಡ್ತಾ ಇದ್ದೀವಿ. ಮತ್ತೆ ಬೀದಿ ಬದಿ ವ್ಯಾಪಾರಿಗಳ ದಿನಾಚರಣೆ ಕೂಡ ಮಾಡ್ತಾ ಇದ್ದೀವಿ ಸೋಮವಾರ ಹತ್ತೊಂಬತ್ತನೇ ತಾರೀಕು. ಈ ಕಾರ್ಯಕ್ರಮಕ್ಕೆ ಎಲ್ಲ ರಾಜ್ಯಾದ್ಯಂತ ಬೀದಿ ವ್ಯಾಪಾರಿಗಳು ಎಲ್ಲರೂ ಬರಬೇಕು ಅಂತೇಳಿ ಈ ಮೂಲಕ ತಿಳಿಸ್ತಾ ಇದ್ದೀವಿ. ಮತ್ತೆ ಈ ಎಲ್ಲ ಅತಿಥಿಗಳ ಡಿ ಕೆ ಶಿವಕುಮಾರ್ ಸಾಹೇಬ್ರಾಗ್ಲಿ, ಸೌಮ್ಯ ರೆಡ್ಡಿ ಮೇಡಮು, ಮತ್ತೆ ಸಂತೋಷ್ ಲಾಡು ಸರು, ದಿನೇಶ್ ಗುಂಡೂರಾವ್ ಸರು, ಮತ್ತೆ ಮುನಿಯಪ್ಪ ಸರು, ಕೃಷ್ಣ ಬೈರೇಗೌಡ ಅವರು, ನಾಗಲಕ್ಷ್ಮಿ ಚೌಧರಿ, ಸ್ನೇಹಲು, ಮತ್ತೆ ಮಧು, ಮೋಹನ್ ಬಾಬು, ಸೋಯಬ ಬೇಗಂ, ನಾಗೇಶ್, ದಿವ್ಯಾ, ಕವಿತಾ. ನಾವು ಈ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಯಶಸ್ವಿಗೊಳಿಸ್ಬೇಕು ಅಂತೇಳಿ ಎಲ್ಲರಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಯಾರ್ಯಾರು ಕಾರ್ಡ್ ಇನ್ನೂ ಕೊಟ್ಟಿಲ್ಲ ನಮ್ಗೆ ಬೀದಿ ವ್ಯಾಪಾರಿಗಳಿಗೆ. ಮತ್ತೆ ಮಹಿಳೆಯರಿಗೆ ಎಲ್ಲೂ ಶೌಚಾಲಯ ಸೌಲಭ್ಯ ಇಲ್ಲ, ಕುಡಿಯೋ ನೀರು ವ್ಯವಸ್ಥೆ ಇಲ್ಲ. ನಮ್ಗೆ ನಾವು ಹುಡ್ಕೊಂಡು ಹೋಗ್ಬೇಕು. ನಮ್ಗೆ ಹತ್ರ ಎಲ್ಲೂ ನಮ್ ನಾವಿರುವಂತ ಜಾಗದಲ್ಲಿ ಮಾರ್ಕೆಟ್ ವ್ಯವಸ್ಥೆಗಳು ಎಲ್ಲೂ ಇಲ್ಲ. ಆಮೇಲೆ ಪೊಲೀಸ್ಗಳಿಂದ ತುಂಬಾ ತೊಂದರೆ ಇದೆ. ಅಲ್ಲಿ ಪ್ರಾಬ್ಲಮ್ ಇರಲ್ಲ, ಟ್ರಾಫಿಕ್ ಪ್ರಾಬ್ಲಮ್ ಇರುತ್ತೆ, ಅದನ್ನ ಕ್ಲಿಯರ್ ಮಾಡಲ್ಲ. ಬಂದು ಬೀದಿ ವ್ಯಾಪಾರಿಗಳಿಂದಾನೇ ತೊಂದರೆ ಅಂತೇಳಿ ಅವರುಗಳನ್ನ ತೆರವುಗೊಳಿಸ್ತಾನೆ ಇದ್ದಾರೆ, ಪ್ರಾಬ್ಲಮ್ ಬರ್ತಾನೆ ಇದೆ. ನಾವು B B M vending zone, non vending zone ಅಂತೇಳಿ ಗುರುತಿಸಿಲ್ಲ. ಅದನ್ನ ಆದಷ್ಟು ಬೇಗ ನಮ್ಗೆ ಮಾಡ್ಕೊಡ್ಬೇಕು ಅಂತೇಳಿ ನಾವು.
ಈಗ ನೀವು ಕೇಳಿದ್ರಲ್ವಾ ಮೇಡಮ್, ಅದು ಕೊಡಲ್ಲ ಅಂತ ಅಂದ್ಬಿಟ್ಟು ನಾವು ವಿಕಾಸ್ ಸರ್ ವಿಕಾಸ್ ಸರ್ ಹತ್ರ ಮಾತಾಡಿದೀವಿ, ಸ್ಪೆಷಲ್ ಕಮಿಷನರ್ ಹತ್ರ. ಹದಿನೈದು ದಿನಕ್ಕೆ ನಮಗೆ I D ಕಾರ್ಡ್ಗಳು ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ, ಮಾಡ್ತೀವಿ ಅಂತ ಅಂದಿದ್ದಾರೆ. ಈಗ ಅವ್ರು ಬೆಂಗಳೂರಿಗೆ ಆ ವಾರ್ಡ್ಗಳಲ್ಲಿ ಮಾಡಿಬಿಟ್ಟು ನಿಮ್ಗೆ ಫಿಫ್ಟೀನ್ ಡೇಸ್ಗೆ ನಿಮಗೆ ಕಾರ್ಡ್ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಅಂತ ಹೇಳಿದ್ರು. ಅಂತಂದ್ರೆ ಜನಸಂಖ್ಯೆ ಜಾಸ್ತಿ ಆಗ್ತದೆ, ವ್ಯಾಪಾರ ಮಾಡೋಂಥವ್ರ ಜನಸಂಖ್ಯೆ ಜಾಸ್ತಿ ಆಗ್ತಾ ಇರೋದ್ರಿಂದ ಎಲ್ಲ ಬೀದಿ ವ್ಯಾಪಾರಿಗಳು, ಅಂದ್ರೆ ಹಳೆ ಬೀದಿ ವ್ಯಾಪಾರಿಗಳು ಅವಾಗ್ಲಿಂದ ಏನ್ ಮಾಡ್ಕೊಂಡ್ ಬರ್ತಾ ಇದ್ದಾರೋ ಅವರಿಗೆಲ್ಲ ತುಂಬಾ ಸಮಸ್ಯೆಗಳಾಗ್ತಾ ಇದೆ. ಇದನ್ನ ಟಿ ವಿ ಸಿ ಮೀಟಿಂಗ್ಸ್ ನಡೀತಾ ಇದೆ ವಿಧಾನಸೌಧದಲ್ಲೆಲ್ಲ, ಎಲ್ಲ ಮಾಡ್ತಾ ಇದ್ರು ಮತ್ತೆ ನಮಗೆ ಸಮಸ್ಯೆ ಮಾಡ್ತಿದ್ದಾರೆ.
ಅಲ್ಲ, ಜನಗಳಿಗೆ.
ಹೇಳ್ತೀನಿ, ಈ ಟೌನ್ ವೆಂಡಿಂಗ್ ಕಮಿಟಿ ಅಂತಂದಾಗ ಅವರು ಒಂದು ವೆಂಡಿಂಗ್ ಝೋನ್ ಅಂತ ಮಾಡ್ಕೊಡ್ಬೇಕು. ಸರ್ಕಾರ ಝೋನ್ ಮಾಡ್ಕೊಟ್ರೆ ಅವ್ರ ಪಾಡದ ಅವರು ಆ ಝೋನ್ ಅಲ್ಲಿ ಹೋಗಿ ಅವ್ರು ಮಾಡ್ಕೊಂತಾರೆ. ನೀವ್ ಹೇಳ್ದಂಗೆ ಕ್ರಮ ಏನ್ ಬೇಕೋ ಕ್ರಮ ತಗೊಂಡ್ ಮತ್ತೆ ಪ್ರಮಾಣ ಪತ್ರನ ಕೊಟ್ರೆ ಅವ್ರು ವ್ಯಾಪಾರ ಮಾಡ್ಕೊಂತಾರೆ. ಅವಾಗ ನಮ್ಗೂ ಗುರುತು ಹಿಡಿಬೋದು ನಾವು, ಇವ್ರು ನಮ್ಮ ವ್ಯಾಪಾರಸ್ಥರು, ಇವ್ರು ನಮ್ಮ ವ್ಯಾಪಾರ. ದಯವಿಟ್ಟು ನಮ್ಗೊಂದು I D card ಒಂದು ಬಿಡುಗಡೆ ಮಾಡ್ಕೊಡಿ. ಆಮೇಲೆ ಮುಖ್ಯವಾಗಿ ಸೋಮವಾರ ನಮ್ಮ ಮಹಿಳಾ ಘಟಕದಿಂದ ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ವಿ I ಪಿಗಳೆಲ್ಲ ಬರ್ತಾ ಇದ್ದಾರೆ, ಅಧಿಕಾರಿಗಳು ಬರ್ತಾ ಇದ್ದಾರೆ, ಮಿನಿಸ್ಟರ್ ಬರ್ತಾ ಇದ್ದಾರೆ, ಆಮೇಲೆ ಎಂ ಎಲ್ ಎ ಅವರು ಬರ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಬಂದು ಸಹ.
ಅದಕ್ಕೆ ಕಂಪ್ಲೇಂಟ್ ಕೊಟ್ಟಿರೋದಕ್ಕೆ ಕಾಪಿ ಇದೆ. ಹೌದು, ಕಾಂಗ್ರೆಸ್ ಘಟಕದ ಅಧ್ಯಕ್ಷ ಮಾಡ್ತಾ ಇರೋದು. ಈ ಎರಡ್ ಸಾವಿರದ ಹದಿನಾಲ್ಕು ಆಕ್ಟ್ ಕಾನೂನು ಏನಿದೆ, ಆ ಕಾನೂನು ಆಕ್ಟ್ ನ ಎಕ್ಸ್ಪೋಸ್ ಮಾಡಿ. ಅದರಲ್ಲಿ ಆಕ್ಟ್ ಅಲ್ಲಿ ಇದೆಯಾ, ಎಲ್ಲ ಕ್ಲಿಯರ್ ಆಗಿದೆ. ಟೌನ್ ವೆಂಡಿಂಗ್ ಕಮಿಟಿಯಿಂದಾನೇ ತೀರ್ಮಾನ ಆಗಬೇಕು ಅಂತಿದೆ. ಸಿ ರಂಗಸ್ವಾಮಿ ಅವರನ್ನೇ ಕೊಟ್ಟಿದ್ದಾರೆ. ಅದಕ್ಕೆ ಅವ್ರದೇ ಒಂದು ಸಂಘಟನೆ ಇದೆ, ಕರ್ನಾಟಕ ಪ್ರದೇಶ ಬೀದಿ ವ್ಯಾಪಾರಿಗಳ ಒಕ್ಕೂಟ ಅಂತೇಳಿ. ಅದರಲ್ಲಿ ಅವ್ರ ರಾಜ್ಯಾಧ್ಯಕ್ಷ ಅಂತ ಏನೋ ತೋರಿಸ್ಕೊಂಡಿದ್ದಾರೆ. ಸೊ ಅದರಿಂದ ಲೆಟರ್ ಕೊಟ್ಟು ನಿಲ್ಸಿದ್ದಾರೆ. ಇಲ್ಲ ಲೋಕಲ್ ಯಾರೋ ರೂಢಿಗಳು ಇರ್ಬೋದು, ಬೇರೆ ಬೇರೆಯವರಿಂದ ಪೊಲೀಸರಿಂದ ಇರ್ಬೋದು, ಬಿ ಬಿ ಎಂ ಪಿ ಇಂದನೂ ಆಗಿದೆ, ತೊಂದರೆಗಳಾಗ್ತಿದೆ. ಎತ್ತಂಗಡಿ ಮಾಡೋದಕ್ಕೆ ಎಲ್ಲ ಮುಂದೆ ಇರ್ತಾರೆ, ಅದೇ ಅವ್ರ ಜೀವನ ಕಟ್ಕೊಡಕ್ಕೆ ಯಾರು ಮುಂದೆ ಇರಲ್ಲ. ಫಸ್ಟ್ ಜೀವನ ಕಟ್ಕೊಡಿ.